ಯಾರಿಗಾದರೂ ತಂದೆ ತಾಯಿಗಳು ತಮ್ಮ ಮಕ್ಕಳು I A S ಆಗ್ಬೇಕಂತ ಹೇಳಿ ಒಂದು ಕನಸು ಹೊಂದಿರ್ತಾರಲ್ರಿ. ಎಲ್ಲೋ ತಂದೆ ತಾಯಿಗಳು ನೋಡ್ತಾ ಇರ್ತಾರ, ಹೆಂಗೆ ಜಿಲ್ಲಾಧಿಕಾರಿಗಳು ಬರತ್ತಾರ, ಹೆಂಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಬರತ್ತಾರ, ಹೆಂಗೆ ಅಸಿಸ್ಟೆಂಟ್ ಕಮಿಷನರ್ಗಳು ಬರತ್ತಾರ, ಹೆಂಗೆ ತಹಶೀಲ್ದಾರ್ಗಳು ಬರತ್ತಾರ, ಬಾಗಲ ತೆಗ್ಯಾಕತ್ತಾರ, ಸೆಲ್ಯೂಟು ಹೊಡ್ಯಾಕತ್ತಾರ. ತಂದೆ ತಾಯಿಗಳು ಎಲ್ಲೋ ಒಂದು ಕಚೇರಿಗೆ ಹೋದಾಗ ನಮ್ಮ ಮಕ್ಕಳು ಸಹಿತ I A S I P S ಆಗಬೇಕನ್ನೋದು ಒಂದು ಕನಸು ಕಂಡಿರ್ತಾರ. ಆದರೆ ಆ ಕನಸು ನನಸಾಗಬೇಕಾದ್ರೆ ಒಂದು ವೇದಿಕೆ ಬೇಕಲ್ರಿ. ಅದಕ್ಕೆ ದುಡ್ಡು ಬೇಕು, ಕೋಚಿಂಗ್ ತೊಗೋಬೇಕು, ಖರ್ಚು ಮಾಡಬೇಕು, ಆ ಕೋಚಿಂಗ್ ಸೆಂಟ್ರದಲ್ಲಿ ಹೋಗಿರಬೇಕು, ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಐತ್ರಿ. ಆದ್ರೆ ಒಬ್ಬ I A S ಮತ್ತು I P S ಕನಸನ್ನು ನನಸು ಮಾಡಲಕ್ಕ ಅದೇ ಪರಮಾತ್ಮ ಒಂದು ಉತ್ತರ ಕರ್ನಾಟಕದ ಒಬ್ಬ ರಾಜಕಾರಣಿನ ಹುಡ್ಸ್ಯಾನ್ರಿ. ಅವನೆಂಥ ರಾಜಕಾರಣಿ? ಆ ರಾಜಕಾರಣಿಯ ಸ್ಟೋರಿ ಅನೇಕ ಬಾರಿ ಪಿನ್ ಟು ಪಿನ್ ಹೇಳಿದ್ದೀನಿ. ಆದರೆ ಇವತ್ತಿನ ವಿಶೇಷ ಸ್ಟೋರಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿಯೂ ಸಹಿತ ಅನೇಕ ರಾಷ್ಟ್ರೀಯ ಹೆದ್ದಾರಿಗಳ ಕಚೇರಿಗಳನ್ನು ಸಹಿತ ಬೆಳಗಾವಿಗೆ ತರುವ ಸಲುವಾಗಿ ಪರಿಶ್ರಮ ಹೊಂದಿ ಸೂಕ್ತ ಆದೇಶಗಳನ್ನು ಹೊರಡಿಸಿದಂಥ ಅವನೆಂಥ ಧೀಮಂತ ನಾಯಕ, ಅವನೆಂಥ ರಾಜಕಾರಣಿ, ಚಿಂತಕ ಮಂಥನ. ಈ ಕಾರ್ಯಕ್ರಮ ನೋಡುವಾಗ ದಯಮಾಡಿ ಎಲ್ಲರೂ ವಿಡಿಯೋವನ್ನು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ, ಶೇರ್ ಮಾಡ್ಕೊತ ಹೋಗ್ರಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊತ ಹೋಗ್ರಿ. ಯಾಕಂದ್ರೆ ಅದ್ಭುತ ಸ್ಟೋರಿ ಒಂದು ತೊಗೊಂಡು ಬಂದೀನಿ. ತಂದೆ ತಾಯಿಗಳು ಮಕ್ಕಳ ಬಗ್ಗೆ ವಿಚಾರ ಮಾಡ್ತಿರ್ತಾರೆ I A S ಆಗ್ಬೇಕನ್ನೋದು. ಆ I A S ಕನಸುಗಳನ್ನು, ಉಚಿತ ಶಿಬಿರಗಳನ್ನು, ಊಟ ಉಪಚಾರ ವಸತಿದೊಂದಿಗೆ ಆ I A S ಮತ್ತು I P S ಕಲೀಲಿಕ್ಕೆ ವೇದಿಕೆ ಹಾಕಿಕೊಟ್ಟಂಥ ಕರ್ನಾಟಕದ ಚಾಣಕ್ಯ, ಮಾಸ್ಟರ್ ಮೈಂಡ್ ರಾಜಕಾರಣಿ, ಲೋಕೋಪಯೋಗಿ ಮಂತ್ರಿ ಸತೀಶ್ ಜಾರಕಿಹೊಳಿ ದಕ್ಷಿಣ ಕರ್ನಾಟಕದವರಿಗೆ ಅದೇ ತಾವರಗೆರೆ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆಯಲ್ಲಿ ತಾವರಗೆರೆಯಲ್ಲಿ ಬುದ್ಧ ವಿಹಾರ ಕಟ್ಟ್ಯಾರ್ರಿ. ಆ ನಯನ ಮನೋಹರ ದೃಶ್ಯ ನೋಡಿದ್ರ ಅಲ್ಲಿ ಹೋದ ಮೇಲೆ ಗೊತ್ತಾಕೈತಿ, ಒಂದ್ಸಾರಿ ಜೀವನದಲ್ಲಿ ಅಲ್ಲಿ ಹೋಗ್ರಿ. ಆ ಬುದ್ಧ ವಿಹಾರದಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಕರ್ನಾಟಕ ರಾಜ್ಯದ ಮತ್ತು ಕೇಂದ್ರದಲ್ಲಿ ಚುಕ್ಕಾಣಿ ಹಿಡಿಯುವಂಥ ರಾಜಕಾರಣಿ ಅಂದರೆ ಅದೇ ಬೆಳಗಾವಿಯ ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿದಂಥ ಅವನೇ Satish Jarkiholi. I A S I P S ಕಲಿಯುವ ಯುವಕರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವುದೇ ಜಾತಿ ಮತ ಪಂಥ ಭೇದವಿಲ್ಲದೆ ಉಚಿತವಾಗಿ I A S I P S ತರಬೇತಿ, ಅದರ ಜೊತೆಗೆ ವಸತಿ ಸೌಲಭ್ಯವನ್ನು ಕಲ್ಪಿಸಿಕೊಂಡಂಥ ಇವನೆಂಥ ಅದ್ಭುತ ರಾಜಕಾರಣಿ ಅವನೇ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ತಮ್ಮ ಮಕ್ಕಳು ಸಹಿತ ಇದೇ ಘಟಪ್ರಭಾದಲ್ಲಿ I A S I P S training ಸೆಂಟರ್ಗಳನ್ನು ಮಾಡಿದರು, ಉಚಿತ ತರಬೇತಿಗಳನ್ನು ಕೊಡಿಸಿದರು, ಅನೇಕ ಪೈಲ್ವಾನರನ್ನು ತಯಾರು ಮಾಡಿದರು. ವಿದೇಶಕ್ಕೆ ಹೋಗಿ ಕರಾಟೆ ಬ್ಲ್ಯಾಕ್ ಬೆಲ್ಟ್ಗಳನ್ನು, ಮೆಡಲ್ಗಳನ್ನು ಹೊಡೆದುಕೊಂಡು ಇದೇ ಸತೀಶ್ ಜಾರಕಿಹೊಳಿ ಕೊಟ್ಟಂಥ ಆರ್ಥಿಕ ಸಹಾಯದಿಂದ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ದೇಶ ವಿದೇಶಗಳಲ್ಲಿ ಹೋಗಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಮೆಡಲ್ಗಳನ್ನು ಹೊಡೆದು ಬೆಳಗಾವಿ ಜಿಲ್ಲೆಯಲ್ಲ ಕರ್ನಾಟಕಕ್ಕೆ ಕೀರ್ತಿ ತಂದಂಥ ಆ ವಿದ್ಯಾರ್ಥಿಗಳು, ಆ ಯುವಕರು ಇಂದು ಸತೀಶ್ ಫೌಂಡೇಶನ್ಗೆ ಚಿರಋಣಿ ಹೇಳ್ತಾರ, ಅಭಿನಂದನೆಗಳನ್ನು ಸಲ್ಲಿಸ್ತಾರ. ಇದೇ ಘಟಪ್ರಭಾದಲ್ಲಿ ಮಿಲಿಟರಿ ಸೇರ್ಬೇಕಾದ್ರೆ ಉಚಿತ ತರಬೇತಿ ತೊಗೊಂಡ್ರು, ಕೆ ಎಸ್ ಪಾಸ್ ಆಗ್ಬೇಕಾದ್ರೆ ತೊಗೊಂಡ್ರು, ಯಾವುದೇ clerk post, F D C post, ಅನೇಕ ತರಬೇತಿಗಳನ್ನು ಉಚಿತವಾಗಿ ಯಾವ ರೀತಿ ಎಕ್ಸಾಮ್ದಲ್ಲಿ ಪರೀಕ್ಷೆಯನ್ನು ಬರೀಬೇಕು ಅನ್ನುವ ಅನುಭವಿಕ ಬೋಧಕರನ್ನು ಕರೆಸಿ ಇದೇ ಘಟಪ್ರಭಾದಲ್ಲಿ ಕ್ಯಾಂಪ್ ಆಗಿದ್ದು ಜಗತ್ತಿಗೆಲ್ಲ ಗೊತ್ತಿತ್ತಲ್ರಿ. ಈಗ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾವರಗೆರೆಯಲ್ಲಿ ಇವತ್ತು ಬುದ್ಧ ವ್ಯವಹಾರದಲ್ಲಿ I S I P S coaching ಸೆಂಟರ್ಗಳನ್ನ ಉಚಿತವಾಗಿ ಮಾಡ್ಕೊಳಕತ್ತಾರ ಮಾಡಾಕತ್ತಾರ. ಅದ್ರ ಬಗ್ಗೆ ನೀವು ಉಪಯೋಗ ತೊಗೋಬೇಕಲ್ರಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಬಡ ಮಕ್ಕಳು ಇವತ್ತು ನೋಡ್ತಿರ್ತಾರೆ ಟಿ ವಿ ಮತ್ತು ಮಾಧ್ಯಮದಲ್ಲಿ, ಯಾರು ಡಿ ಸಿ ಆದರು, ಯಾರು I A S ಆದರು, ಯಾರು I P S ಆದರು, ನಮಗೂ ಕನಸೈತಿ, ನಾವು I A S I P S ಆಗಬೇಕು. ನಮ್ಮಲ್ಲಿ ಆರ್ಥಿಕ ಸಹಾಯ ಇಲ್ಲ, ನಮಗೆ ಪ್ರೋತ್ಸಾಹ ಇಲ್ಲ, ನಮಗೆ ಸಪೋರ್ಟ್ ಇಲ್ಲ, ನಮಗೆ ಯಾರೂ ಬೆಂಬಲವಿಲ್ಲ. ನಾವು ಮ್ಯಾಟ್ರಿಕ್ ಮತ್ತು ಪಿ ಯು ಸಿ ಡಿಗ್ರಿ ಆದಮೇಲೆ ಯಾವುದೇ ಒಂದು ಸಣ್ಣ ನೌಕರಿ ಸಲುವಾಗಿ ಹೋಗ್ತೀವಿ. ಆದರೆ ಇವತ್ತು ನಮಗೆ ಮಹಾ ಮಾನವತಾವಾದಿಯಾದಂಥ ಆದರ್ಶ ಸಿದ್ಧಾಂತ ಅಳವಡಿಸಿಕೊಂಡಂಥ ಇದೇ ಬುದ್ಧ ಬಸವ ಅಂಬೇಡ್ಕರರ ತತ್ವ ಸಿದ್ಧಾಂತದಂತೆ ನಡೆಯುತ್ತಿರುವ ಅಪರೂಪದ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಇವತ್ತು ಅದೇ ಕನಸನ್ನು ನನಸು ಮಾಡಾಕ ಆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಒಂದು ಸಾಕಾರ ಮೂರ್ತಿಯಾಗಿ ಇದೇ ತಾವರಗೆರೆಯಲ್ಲಿ ಮಾಡಿದಾರ. ಅದರ ಪ್ರಯೋಜನ ಇವತ್ತು ಕರ್ನಾಟಕ ರಾಜ್ಯದ ಯಾರು I A S I P S ಆಗಬೇಕನ್ನೋದು ಆಸೆ ಇಟ್ಕೊಂಡಿದ್ದೀರಿ, ಅದರ ಪ್ರಯೋಜನ ಪಡೆಯಿರಿ. ಸತೀಶ್ ಜಾರಕಿಹೊಳಿ ಫೌಂಡೇಶನದಿಂದ ಸಕಲ ಎಲ್ಲ ವ್ಯವಸ್ಥೆಯನ್ನು ಇದೇ ತಾವರಗೆರೆಯಲ್ಲಿ ಈಗ ಹದಿನೇಳನೇ ತಾರೀಕಿಗೆ ಪ್ರಾರಂಭ ಆಗೋದು. ಹೆಸರನ್ನು ತಕ್ಷಣ ನೋಂದಣಿ ಮಾಡಿಕೊಡ್ರಿ, ಅದರಲ್ಲಿ ಪಾಸಾಗ್ರಿ. ಸತೀಶ್ ಜಾರಕಿಹೊಳಿ ಫೌಂಡೇಶನ್ ನೆರವಿನಿಂದ ನಿಮಗೊಂದು ಪ್ಲಾಟ್ಫಾರ್ಮ್ ತಯಾರು ಮಾಡಿ ಕೊಡಾಕತ್ತಾರ ಇದೇ ಲೋಕೋಪಯೋಗಿ ಮಂತ್ರಿ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಎಷ್ಟೊಂದು ಚಿಂತನೆ ವ್ಯಕ್ತಪಡಿಸಿದಂಥ ರಾಜಕಾರಣಿ. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಕಚೇರಿಗಳು ಎಲ್ಲ ಬೆಂಗಳೂರಲ್ಲಿ ಇದ್ದು, ಆದರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಕಚೇರಿಗಳು ಬೆಳಗಾವಿಗೆ ಬರತಾವ. ಬಹಳ ಸಂತಸದ ಸಿಹಿ ಸುದ್ದಿ ಹೇಳಾಕ ಹೊಂಟಾನ ಜವಾರಿ ಕಾಕ. ಈ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು. ಉತ್ತರ ಕರ್ನಾಟಕದ ಅನೇಕ ರಾಷ್ಟ್ರೀಯ ಹೆದ್ದಾರಿಗಳನ್ನು ಸಂಪೂರ್ಣ ಪೂರ್ಣಗೊಳ್ಳಬೇಕಾದ್ರೆ ನಾವು ಬೆಂಗಳೂರು ಕಚೇರಿಗೆ ಅಲೆಯಬೇಕು, ಎಸ್ಟಿಮೇಟ್ ತಯಾರು ಮಾಡಬೇಕು, ಅಲ್ಲಿ ರಾತ್ರಿ ಹಗಲಿ ಕೂಡಬೇಕು, ವಸ್ತಿ ಮಾಡಬೇಕು, ಅದು ಯಾವುದೂ ಅಪ್ರೂವಲ್ ಆಗೋದಿಲ್ಲ. ಆದರೆ ಅದೇ ವಲಯ ಮಟ್ಟದ ಕಚೇರಿ ಎಂಟತ್ತು ಜಿಲ್ಲೆಗೆ ಇಲ್ಲೇ ಬೆಳಗಾವಿಯಲ್ಲಿ ಆದರೆ ಹೆಂಗೆ ವಿಚಾರ ಮಾಡ್ತಾರೆ ಸತೀಶ್ ಜಾರಕಿಹೊಳಿ. ರಾಷ್ಟ್ರೀಯ ನಿತಿನ್ ಗಡ್ಕರಿ ಕೇಂದ್ರ ಸಾರಿಗೆ ಸಚಿವ ಹತ್ತಿರ ಹೋಗಿ ಅದನ್ನು ಈಗ ಬೆಳಗಾವಿಗೆ ಆ ಕಚೇರಿ ತಂದಾರಂದ್ರೆ ಜಾತ್ಯತೀತ ಪಕ್ಷಾತೀತ ವ್ಯಕ್ತಿ ಇದೇ ಸತೀಶ್ ಜಾರಕಿಹೊಳಿಯ ಕೊಡುಗೆ. ಉತ್ತರ ಕರ್ನಾಟಕದ ಮಹಾಜನತೆಗೆ ಇದೊಂದು ವಿಶೇಷ ಕೊಡುಗೆ, ಹೊಸ ವರ್ಷದ ಬಂಪರ್ ಕೊಡುಗೆ. ಇಂಥ ರಾಜಕಾರಣಿಗಳಿಗೆ ನಾವು ಪಕ್ಷ ಭೇದ ಮರೆತು ಅಭಿವೃದ್ಧಿ ವಿಷಯದಲ್ಲಿ ಕೈ ಜೋಡಿಸೋಣಲ್ರಿ.
ಹಾಗಾದರೆ ಈ ವಿಡಿಯೋ ನೋಡಿದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ಆಸೆಯನ್ನು ನೆರವೇರಿಗೋಸ್ಕರ ಇದೇ ಸತೀಶ್ ಜಾರಕಿಹೊಳಿ ಫೌಂಡೇಶನ್. ಮಗನೂ ಬೆನ್ನು ಹತ್ಯಾನ, ಮಗಳು ಬೆನ್ನು ಹತ್ಯಾಳ, ತಂದೆನೂ ಅದಕ್ಕೆ ಪ್ರೋತ್ಸಾಹ ಆಗಿ ನಿಂತಾರ. ನೀವು ಕಲೀರಿ, ಬೆಳೆಯೋದು ನಿಮ್ಮದು, ಪ್ರೋತ್ಸಾಹ ನಮ್ಮದು ಅಂತ ಸ್ಲೋಗನ್ ಹೇಳ್ತಾರ. ಯಾವಾಗಲೂ ಸಪೋರ್ಟ್ ಮಾಡಿಕೊಂಡು ಬಂದಂಥ ಇದೇ ಸಾಮಾಜಿಕ ಚಟುವಟಿಕೆಯ ಸಾಕಾರ ಮೂರ್ತಿ ಸತೀಶ್ ಜಾರಕಿಹೊಳಿ ಸ್ಟೋರಿ ಹೇಳಿದ್ದೀನಿ. ಇದರದ್ದು ಎಷ್ಟು ಜನ ಲಾಭ ತಗೋತೀರಿಪ್ಪ? ಇದನ್ನು ಯೂಟ್ಯೂಬ್ದಾಗ ಹಾಕಾಕತ್ತೀವಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ಕೋತ ಹೋಗ್ರಿ, ಎಲ್ಲರಿಗೂ ಗೊತ್ತಾಗಬೇಕು. Satish Jarkiholi I A S I P S ಕಲಿಸೋ ಸಲುವಾಗಿ ನಮಗೆ ಆಧಾರ ಸ್ತಂಭವಾಗಿ ನಿಂತಾರ, ಭವಿಷ್ಯದ ನಾಯಕನಾಗಿ ನಿಂತಾರ ಅಂತೇಳಿ. ಇದನ್ನು ಎಷ್ಟು ಜನ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ? ಎಷ್ಟೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ವಿಡಿಯೋ ತಲುಪಬೇಕು, ಅವರು I A S I P S ಆಗುವ ಕನಸು ನನಸಾಗಬೇಕು ಅನ್ನೋದೇ ವಿಶೇಷ story. Number one channel follow ಮಾಡಿರಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.